ಘೋಷಣೆ ಕೂಗಬೇಡ್ರಿ, ನಿಮ್ಮನ್ನ ಅಲ್ಲೇ ನಿಂದಿರಿಸಿದ್ರೆ ಪಾಡಾಕಿತ್ತು. ಏನ್ ನಿಮ್ಮ ಮನೆಗೆ ಬಂದೀವಿ ನಾವು? ಈ ಜಿಲ್ಲಾ ಆಡಳಿತ ಭವನ ಇದು ಈ ತರ ದೌರ್ಜನ್ಯ ಒಂದು ದಬ್ಬಾಳಿಕೆ ಮಾಡಿ ರೈತರ ಧ್ವನಿ ಅಡಗಿಸ್ಬೇಕಂತ ಹೇಳಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ ಅಂದ್ರೆ ನಿಮ್ಗೆ ಇನ್ನೂ ಅಧಿಕಾರ ಐತಿ. ನಿಮ್ ಬ್ಯಾರಿಕೇಡ್ ನಾವು ಓಪನ್ ಮಾಡಿದ್ದು ನಿಮ್ಗೆ ತಪ್ಪೈತೆ ಏನಲ್ಲ, ಹೌದಿಲ್ಲ? ನಿಮ್ ಬಿಡೇ ಬೇಡ ನಮ್ಗೆ. ವ್ಯಾನ್ ಇರ್ಬೇಕಲ್ಲ ನಿಮ್ ಕಡೆ, ಬ್ಯಾರಿಕೇಡ್ ಅಷ್ಟೇ ಯಾಕೆ ಮಾಡ್ತೀರಿ? ಹಾಕಿ ತಗೊಂಡ್ ಬರ್ರಿ. ಕೇಳ್ರಿ, ಅಲ್ಲಿ ಒಳಗೆ ಕೂತೀರಿ DC ಅದಾರ, ಯಾರದಾರ ನಿಮಗೆ ಬ್ಯಾರಿಕೇಡ್ ಹಾಕಕ್ಕ? ಈ ತರ ನೀವೇನೈತಿ ಘೋಷಣೆ ಕೂಗಕ್ಕ ತಗೊಂಡ್ ಬರ್ರಿ. ಅವ್ರು ಇನ್ನೂ 2 ತಾಸ 3 ತಾಸ ಏನಲ್ಲಿ ಮಾಡ್ತಾರೆ ಮೀಟಿಂಗ್? ಇಲ್ಲಿ ಸಾಯಕತ್ತಾರ, ಉಪವಾಸ ಬಿದ್ದಾರ. ಯಾರೀ ಜಗ್ಗು ಮೊನ್ನೆ ಮಾನ ಮರ್ಯಾದೆ ನಿಮ್ಮ ರೈತ, ನೀವು ರೈತರ ಮಕ್ಕಳಾಗಿದ್ರ ನಿಮ್ಗೆ ಏನಾದ್ರೂ ಒಂದು ನೆನಪು ಮಾಡ್ಕೊಳ್ಳೋದು ಏನಾದ್ರು ಮನಸ್ಥಿತಿ ಇತ್ತಂತ ಅಂದ್ರೆ 6 ತಿಂಗಳಿಂದ ಬಿಲ್ ಇಲ್ಲ. 1ನೇ ತಾರೀಕು ನಿಮಗೆ ಪಗಾರ ಬರ್ಲಿಲ್ಲ ಅಂದ್ರೆ ನಿಮ್ಮನ್ನ ಹೆಂಡ್ರಿ ಇಟ್ಕೊಳಂಗಿಲ್ಲ. 1ನೇ ತಾರೀಕು ಬರ್ಲಿಲ್ಲ ಅಂದ್ರೆ ಇಟ್ಕೊಳಂಗಿಲ್ಲ. 6 ತಿಂಗಳದಿಂದ ಏನ್ ಜಿಲ್ಲಾಧಿಕಾರಿಗೆ ಇದೇನು ಸಮಸ್ಯೆ ಅಲ್ವಾ? ಅಲ್ಲೇನ್ರಿ ಕಾರ್ಖಾನೆ ನಮ್ಮ ವ್ಯಾಪ್ತಿಗೆ ಬರ್ದ್ ಕೊಟ್ಬಿಡ್ರಿ, ಹೋಗ್ತೀವಿ ನಾವು. ಎಲ್ಲಿ ಹೋಗ್ತೀವೋ? ಎಲ್ಲಿ ಹೋಗ್ತೀವೋ ಹೋಗ್ತೀವೋ. 6 ತಿಂಗಳಿಂದ ಬಿಲ್ಲ ಬಂದಿಲ್ಲ, ನಮ್ಗೆ ಸಂಬಂಧ ಇಲ್ಲ. ಕಾರ್ಖಾನೆ ಕಬ್ಬು ಕೊಟ್ಟಿರಿ, ನಮ್ಮ ವ್ಯಾಪ್ತಿಗೆ ಬರಂಗಿಲ್ಲ, ನೀವು ನಮ್ಮನ್ನ ಕೇಳಬೇಡ್ರಿ. 22ನೇ ತಾರೀಕು ಇದ್ರಲ್ಲ, ಮೇ 22 ಬಂದಿದ್ದೀವಲ್ಲ, ನಿಮ್ದೇನ್ ತಪ್ಪಿಲ್ಲ. ನೀವು ಬಂದೋಬಸ್ತಿ ಮಾಡ್ಬೇಕು, ಮಾಡ್ತೀರಿ. ನಿಮ್ಗೆ ಯಾರೋ ಹಿರಿಯ ಅಧಿಕಾರಿಗಳು ಹೇಳ್ಯಾರ, ಅವ್ರು ಬಂದು ಹೇಳಿ ಘೋಷಣೆ ಕೂಗಿದ್ರೆ ನಿಮ್ಮನ್ನು ವಾದದೊಳಗೆ ಹಾಕ್ತೀವಿ ಅಂತ ಹೇಳಿ ಹೇಳ್ರಿ, ಹೇಳ್ರಿ, ಅದನ್ನೊಂದು ಹೇಳ್ರಿ. ಆರಾಮಲ್ಲಿ ಏನೈತಿ ನಮಗೆಲ್ಲ ನಮ್ಗೆ ಗೊತ್ತದ, ಇವನ್ನೆಲ್ಲ ಮಾಡಿ ಬಂದೀವಿ ನಾವು. ಮೀಟಿಂಗ್ ಮಾಡ್ರಿ, ಏನ್ ಮೀಟಿಂಗ್ ಇರ್ಬೇಕು ಹೇಳ್ರಿ. ಒಬ್ಬ ಮನುಷ್ಯ ಇಂಡಿಂದ ಸುನಗೌಡ ಇಂಡಿಂದ ಕೇಳ್ರಿ, ನೀವು ಕೇಳ್ರಿ. ಇಂಡಿಂದ ಜಮಖಂಡಿ ಶುಗರ್ಸ್ ಅಂತ ಹೇಳ್ತಿಲ್ಲ ನ್ಯಾಮಗೌಡ ಫ್ಯಾಕ್ಟ್ರಿಗೆ ಚಿಕ್ಕಪಡಸಲಿಯಾಗಿ ಬಸ್ಸಿಗೆ ಬಂದು ಇಳದ ಕೇಳ್ರಿ, ಎಲ್ಲ ಲಕ್ಷ ಕೊಟ್ಟು ಕೇಳ್ರಿ. ಆ ರೈತ ನಾವು ನೀವು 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 ರೈತರು ನೀವು ಅರ್ಥ ಮಾಡ್ಕೋರಿ. ಅಲ್ಲಿ ಇಂಡಿ ರೈತ ಚಿಕ್ಕಪಡಸಲಿಗೆ ಇಳದ ಕಪ್ಪಟ್ ರೈತ ಜಮಖಂಡಿ ಫ್ಯಾಕ್ಟ್ರಿಗೆ ನಡ್ಕೋತ ಬಂದನ್ರಿ, ರೊಕ್ಕಿಲ್ಲ. ನಡ್ಕೋತ ಬಂದು 2 ದಿನ ವಸ್ತಿ ಇದ್ರು ಅವ್ರನ್ನ ಮಾತಾಡ್ಸವ್ರ ಯಾರು ಇಲ್ರಿ. ಕಬ್ಬು ಕೊಟ್ಟು ಆ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬಂದೈತೆ ಅಂದ್ರ ಇಲ್ಲಿ ಸರ್ಕಾರ ಸತ್ತೈತೋ ಐತೋ ಅಂತ ವಿಚಾರ ಮಾಡುವಂಥದ್ದು ಮಾಡ್ಬೇಕಾಗತಿ. ನೀವೆಲ್ಲ ತಿಂಗಳ ಪಗಾರ ತಗೊಳ್ಳೋರು ವಿಚಾರ ಮಾಡ್ರಿ. ಬೇಡ, ನಮಗ್ ಬಹಳ ಆಗೈತಿ, ಹೌದಿಲ್ಲೋ? ನಾವಿಲ್ಲಿ ಏನು ಕಾನೂನು ಉಲ್ಲಂಘನೆ ಮಾಡಿ ಬಂದೀವಿ, ನಿಮ್ ಬ್ಯಾರಿಕೇಡ್ ದಾಟಿ ನಾವು ಎಲ್ಲಾ ಮೀರಿ ಇವತ್ತು ಧಿಕ್ಕಾರ ಕೂಗಾಕತ್ತೀವಿ, ಬೇಡ ಜೈಗು ಇದನ್ನ ಮಾಡಕತ್ತಿದೀವಿ. ಹಾಕ್ಬಿಡ್ರಿ, ಅದೊಂದು ಪುಣ್ಯ ಕಟ್ಕೋರಿ ನೀವು. ನಾವು ರೈತರನ್ನ ಸ್ವಲ್ಪ ಅಲ್ಲಾರ ಇದ್ರ ಆಮೇಲೆ ಏನಾರ ಸರ್ಕಾರ ಅವ್ರನ್ನ ಒಳಗೆ ಹಾಕಿದ ನಂತರ ಯಾತ್ರಾಕತ್ತೀವಿ. ಅಲ್ಲಿ ಏನು ವಿರೋಧ ಪಕ್ಷ ನಮ್ಮ ಅಂತಂದ್ರ ಅದಾರಲ್ಲ, ಅವ್ರು ಏನಾರ ಹಾಕಾರೆ ನೋಡ್ರಿ. ಅವ್ 2 ದಿನ ಕೂತ್ರು, ಏ ಜಗ್ಗು ಬಿಲ್ ಕೊಟ್ರಿ ನಾವಾಗ 2 ದಿನ ಕೊಟ್ರು, ಕಬ್ಬು ಕೊಟ್ಟು 6 ತಿಂಗಳಾಗೈತ್ರಿ. ಇದಕ್ ಮಾತಾಡ್ರಿ ನೋಡೋಣ.
ಮಾತಾಡ್ರಿ. ಇದಕ್ಕೆ ನಿಮ್ ಕಾಕಿ ಬಟ್ಟೆ ಆಟ ಬರ್ತೈತಿ, ನಾನು ನೋಡ್ಕೊಂಡ್ ಬೇಕಿದ್ರೆ. ಮನುಷ್ಯತ್ವ ಇತ್ತಂತೇಳಿ ಅಂದ್ರೆ ಎಲ್ಲಕ್ಕಿಂತ ಅದ ದೊಡ್ಡದು ಹೌದಲ್ರಿ. ಆ ರೈತ ಇನ್ನು ಅಂಥವ್ ನೂರಾರು ಜನ ಸಾವಿರ ICUದೊಳಗೆ ಪೇಷಂಟ್ ಐತೆ ಅಂದ್ರೆ ರೊಕ್ಕ ಕೊಟ್ಟಿಲ್ರಿ. ಹೊಟ್ಟೆ ಉರಿತೈತಿ ನಮ್, ಬೆಂಕಿ ಬಿದ್ದೈತಿ, ನಮ್ಗೆ ತ್ರಾಸ ಆಗೈತಿ. ಸಾಲಿ ಮಕ್ಳಿಗೆ ಫೀ ಕಟ್ಟಾಕ ಇದಕ್ಕ ಒಳಗ್ ಕೂತವ್ರು ನೀವು ಹೇಳೋದ್ ಬೇಡ, ಇರ್ರಿ. ಒಳಗ್ ಕೂತ್ ಏನ್ ಮೀಟಿಂಗ್ ಮಾಡಕತ್ತಾರಲ್ಲ, ಏನ್ ಮಾಡಕತ್ತಾರ ಅಂತ ತಿಳಿಯೋದು. ಇಂಥ ಮೀಟಿಂಗ್ ನಾವು ನೋಡಿದೀವಿ. ನಾನು ಇಲ್ಲಿ ಇದ ಮೀಟಿಂಗ್ ಅಲ್ಲಿಗ ಮೀಟಿಂಗ್ ಮಾಡಿ ನಾವು ಏನೂ ಇಲ್ಲ. ಮೀಟಿಂಗ್ ನಂತರ ಇರ್ತೈತ ಅದ ಒಂದು ಮಾತೇನು ಹೌದಿಲ್ಲ. ಇಲ್ಲಿ ಉಪವಾಸ ಕೂತಾರು, ಯಾವಾಗ ಬಂದಾರ, ಒಬ್ಬ ಹೆಣ್ಮಗಳು ತಲಿ ತಿರುಗಿ ಬೀಳಾಕತ್ತಾಳ, ಕಳಪೆ ಗೊಬ್ಬರ ಕೊಟ್ಟಾರ, ಬೂದಿ ಐತಿ, ಇಲ್ಲಿ ಏನ್ ಬೇಕಾದ್ ಮಾಡೋದು ನಡೀತೈತಿ. ಇಲ್ಲಿ ಜೇಡಿ ಬಂದಾನೇನಿಲ್ಲಿ ನಾವು ಬರುದವ್ರಿಗೆ ಗೊತ್ತೈತಿ, ಗೊತ್ತೈತಿ ಇಲ್ರಪ್ಪ? ಏ ಗುಂಡಾಗಳು ಬರಾಕತ್ಯಾರ ಇಲ್ಲಿ, ಹಸಿರು ಶಾಲಿನ ಗುಂಡಾಗಳು ಬರಾಕತ್ಯಾರ, ಬ್ಯಾರಿಕೇಡ್ ಹಾಕ್ಬಿಡ್ರಿ, ಹೆಂಗ್ ಬರ್ತಾರ ನೋಡೋಣ. ಅಲ್ಲ ನೋಡ್ರಿ, ನಾವು ಏನಾರ ನಿಮ್ಮ ಮನೆಗೆ ಬಂದು ನಿಮಗೇನಾರ ತೊಂದ್ರಿ, ನಾವು ಇಲ್ಲಿ ನ್ಯಾಯ ಸಿಗ್ತೈತೆ ಅಂತೇಳಿ ನಾವು ಒಂದು ಕಟ್ಟಡ ಐತಲ್ಲ ಜಿಲ್ಲಾ ಆಡಳಿತ ಭವನ್ ನಮ್ದು ಅಂತೇಳಿ ಬಂದೀವು. ಮತ್ತೇನಾರ ನಾವ್ ಏನ್ ಮಾಡ್ಬೇಕು? ಎಷ್ಟೊತ್ತನ ಒಳಗೆ ಮೆಸೇಜ್ ಕೊಟ್ರೆ ಏನ್ ಹೇಳಿದ್ರಿ ತಂದು ಹೇಳಿದ್ರೆ ಹೋಗ್ರಿ. ಹಿಂಗ್ ಮಾಡಿ ನಾವು ಎಷ್ಟೊತ್ತನ ಕೂತೀವಿ, ಬಂದ್ರು ಪ್ಲೇನ್ ಏನಾರು ಮಾಡಿದೀವ, ನಮ್ಗೆ ಗೊತ್ತೈತಿ ಕಾನೂನುಗಳನ್ನ, ಆಮೇಲೆ ಶಿಸ್ತು ಹೆಂಗಿರ್ಬೇಕು ಈ ದೇಶದೊಳಗೆ ನೋಡ್ರಿ. ಕೇಳ್ರಿ ಹೇಳ್ತೀನ, ನಮ್ಗೆಲ್ಲ ಗೊತ್ತದ ನಮ್ಗೆ ಏನ್ ಶಿಷ್ಟಾಚಾರ ಅದಾವ. ಮೀಟಿಂಗ್ ನಡೆಯೋತ್ನ್ಯಾಗ ಸಾಯಕತ್ತೀವಿ, ನಮ್ಮನ್ನ ನೋಡಂಗಿಲ್ಲ ಅವ್ರ, ನಮ್ಮನ್ ಕೇಳಲ್ಲ ಅವ್ರು ಬಂದ. 22ನೇ ತಾರೀಕ ಮೇ 22ಕ್ಕೆ ಬಂದಿದಿಲ್ರಪ್ಪ. ಅಲ್ಲಿ ಜಗಳಾಟ ಗುದ್ದಾಟ ನಿಮ್ಮನ್ನ ನಮ್ಮನ್ನ ಬಿಟ್ಬಿಡ್ತಾರ ಅವ್ರು, ಆರಾಮ ಒಳಗೆ ಮೀಟಿಂಗ್ ಮಾಡ್ತಾರೆ. ಏನ್ ಪಾಪ ಮಾಡಿದೀವಿ, ನೀವು ಮಾಡಿದೀವಿ, ಏನ್ ಮಾಡಿದೀವಿ ನಾವು ಪಾಪ? ಏಪ್ರಿಲ್ 22 ಯಾವ್ದ್ರಿ ಇದು? ಏಪ್ರಿಲ್ 22, ಇವತ್ತು ಮೇ 22, ಜೂನ್ 22. ಏನ್ ಸಾಯನು ಅಲ್ಲ? ನೀವೇನ್ ಹೇಳಿದ್ರಿ? ಏನ್ ಹೇಳಿದ್ರಿ ನೀವು? 22ನೇ ತಾರೀಕಲ್ಲ, ಮೇ 22ಕ್ಕೆ ಮೀಟಿಂಗ್ ಮಾಡಿದ್ರ ಮೇ ಮುಗಿಕೊಡ್ದನ ಎಂಟನ್ನು ಕೊಡ್ದನ ಮೀಟಿಂಗ್ ಮಾಡಿ ಅಂತ ಹೇಳಿದ್ವಿ, ಆಗ್ಲಿಲ್ಲ. ಇಲ್ರಿ ಜೂನ್ ಫಸ್ಟ್ ವೀಕ್ನಾಗ ಮಾಡ್ತೀವಿ ಅಂದಿದ್ರಿ, ಅಂದಿರಿಲ್ಲ ಹೇಳ್ರಿ, ಹಾಕ್ಬಿಟ್ಟಿದ್ ಮಾತದ. ಅಂದಿಲ್ಲ ಅಂದ್ರೆ ನಾವ್ ಏನು ಕೇಳಂಗಿಲ್ಲ, ಹೋಗ್ಬಿಡುನು ನೋಡಿ, ನಾವೇನ್ ಸಾಯಂಗಿಲ್ಲ, ಹೋಗುನು ನೋಡುನು ಅಲ್ಲಿ ಏನ್ ನಾವ್ ಮತ್ತೆ ಏನ್ ಮಾಡ್ಬೇಕು ಗೊತ್ತೈತಿ. ನಾವು ನೋಡಿಲ್ಲ, ಸುಮ್ಮನೆ ಹುಡುಗಾಟಿಕೆ ಮಾಡಿದ್ದ ಅಂತ ಹೇಳ್ತೀವಿ ಅಂದ್ರೆ ಹೇಳಿಲ್ಲ, ಹೇಳಿಯೋ ಹೇಳಿಲ್ಲೋ ಶಿವಪ್ಪ, ಮೇದೊಳಗ ಏಪ್ರಿಲ್ದೊಳಗ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು ಇಲ್ಲೋ? ನಾವ್ ಇಲ್ಲಿನ ಸುಮ್ ಕುಂತೀವಿ, ನಮಗ್ ತಾಳ್ಮೆ ಐತಿ. ಬ್ಯಾರಿಗೇಡ್ ಸಂಸ್ಕೊಂಡ್ ಬಂದೀವಿ, ಇಲ್ಲಿ ಕೂತೀವಿ ಎಷ್ಟೊತ್ತನೂ ಒಂದು ಒಳಗಿನವ್ರು ಉತ್ತರ ಬದ ಯಾಕ ಕುಂದಿರ್ತಾವಲ್ರಿ. ಭಿಕ್ಷುಕ್ರ ಭಿಕ್ಷುಕ್ರೇನ ನಾವು ಅರ್ಥ ಮಾಡ್ತಾರೆ. ಅದಕ್ಕ ಇವ್ರಿಗೆ ಮಾತಾಡ್ರಿ ನಿಂದ್ರಿ, ಹೆಂಗ್ ನಡ್ಕೋಬೇಕು ಹೇಳ್ರಿ ಹೋರಾಟಗಾರರು. ಹೇಳ್ರಿಪ್ಪ, ಯಾರೇನ್ ಹೇಳಕತ್ತಿದ್ರಿ ಹೇಳ್ರಿ, ಹೇಳ್ರಿ. ಘೋಷಣೆ ಕೂಗ್ಬಾರ್ದ ಬೇಡ. ಎಷ್ಟೊತ್ತಿಗೆ ಬರ್ತಾರೆ ನೀವು ಹೇಳಿಲ್ಲಲ್ಲ ನೀವು. ಏನ್ ಗುಲಾಮ್ರ ನಾವು? ಏನ್ ಗುಲಾಮ್ರು? ನೀವ್ ಹೇಳ್ದಂಗ ನೀವೇನ್ ಮಾಡ್ತೀರಿ?
ಅವ್ರ ಹೆಂಗ್ ಮಾಡಂತಾರ?
ಅಲ್ಲೆಲ್ಲ ಸಹಿಸ್ಕೊಳಕ್ ನಿಮ್ಮ ಅಂತ ಅಮೃತಾರ್ರಿ. ಎಷ್ಟೋ ಮಂದಿ ಅಲ್ಲೆಲ್ಲ ಇವತ್ತು ಸಹಾಯಕತ್ಯಾರ. 6 ತಿಂಗಳ ಬಿಡ್ರಪ್ಪ, ಒಂದ್ ತಿಂಗಳ ಪಗಾರ ಬಿಡ್ರಿ, ಬಿಡ್ರಿ, ಬಿಟ್ಟಿರಿ. ಎಷ್ಟು ತಿಂಗಳ ಪಗಾರ ಬಿಟ್ಟಿರಿ?
ಕೊಡ್ತಾರ.
ಬಿಡ್ರಿ.
ಪಗಾರ ಕೊಡೋ
ಅಲ್ಲ, ಇವ್ ನೋವುನ ಒಂದ್ ತಿಂಗಳಲ್ಲ, 2 ತಿಂಗಳಲ್ಲ, ನೀವು ಕೊಟ್ಟ ಮಾತು ಏನಾಗೈತೆ ಅಂತ ಕೇಳಕ್ ಬಂದು ಹೋಗ್ಬಿಡ್ತೀವಿ ನಾವು. ನಮ್ಗೆ ಯಾರು ಗಾಡಿ ಮಾಡಿ ಕೊಟ್ಟಿಲ್ಲ. ನಮ್ಮ ಅದಾವ 12 ಎಲ್ಲ ಇದದಾವ್, 108 ತ್ರಾಸ ಅದಾವ್, ಹೋಗ್ಬಿಡ್ತೀವಿ. ಹೌದಪ್ಪ, ಇದು ಸರ್ವಾಧಿಕಾರ. ಇಲ್ಲಿ ಇವೆಲ್ಲ ಅಧಿಕಾರಿಗಳು ಎಲ್ಲ ಸುಪ್ರೀಮ, ಇವ್ರಿಗೆ ಯಾರು ಹೇಳು ಕೇಳೋರು ದಿಕ್ಕಿಲ್ಲ. ಯಾವ್ದು ಅಂಬೇಡ್ಕರ್ ಸಂವಿಧಾನ ಇಲ್ಲ, ಯಾವ ಪ್ರಜಾಪ್ರಭುತ್ವ ವ್ಯವಸ್ಥೆ, ನಮ್ಮ ಹಕ್ಕುಗಳು ಎಲ್ಲ ಸತ್ತು ಹೋಗ್ಯಾವ. ಆಮೇಲೆ ಏನ್ ಮಾಡ್ಬೇಕು ತೀರ್ಮಾನ ಮಾಡ್ತೀವ. ಏ ನಮ್ಗೆ ಗೊತ್ತಿಲ್ಲ, ಕಬ್ಬು ಕೊಟ್ಟಲ್ಲಿ ಏನ್ ಮಾಡೋದು, ಫ್ಯಾಕ್ಟ್ರಿ ಏನು ಹೆಂಗ್ ವಸೂಲಿ ಮಾಡೋದು ಗೊತ್ತಾಯ್ತು ನಮಗೆ. ಮತ್ತು ಅಲ್ಲಿ ಬಂದು ನೀವು ನಿಂದ್ರ ಅವ್ರು ಯಾರಿಗೆ ಕಬ್ಬಿನ ಬಿಲ್ ಕೊಡ್ಲಾರ್ದವ್ರು ಏನದಾರಲ್ಲ ಅವ್ರಿಗೆ ರಕ್ಷಣೆ ಕೊಡ. ಕಬ್ಬಿನ ಬಿಲ್ ಕೊಟ್ಟಿಲ್ಲ ಅವ್ರು, ಕಾನೂನು ಇಲ್ಲ. ಕಾನೂನು ಕೆಳಗೆ ಕೆಲಸ ಮಾಡ್ತೀರಿ ಅಪ್ಪ. ಏನು
ನಮ್ಮ ಸೂಪರ್ವೈಸರ್ ಹೇಳ್ತಾನ್ರಿ, ಕಬ್ಬ ಸೂಪರ್ವೈಸರ್ ಕೇಳೋಣ. ಸೂಪರ್ವೈಸರ್ ಏನ್ ಹೇಳ್ಯಾನ, ಗಾಡಿ ಹಾಕಿ ಹೋಗಂತ ಹೇಳ್ಯಾನ. ರೆಕಾರ್ಡ್ ಐತಂತೆ.
ದಯವಿಟ್ಟು ನೋಡಲಿ, ನಾನು ಇದೇನದಾವಲ್ಲ ನಂದಲ್ಲಿ ಇದು ಇಂಥ ಸಾವಿರಾರು ಜನ ಇಲ್ಲಿ ಬರಾಕ್ ದಿಕ್ಕಿಲ್ಲ, ಅವ್ರಿಗೆ ಬಸ್ ಚಾರ್ಜ್ ಇಲ್ಲ, ಅಲ್ಲೇ ಅದಾರ. ನಾವು ಬಂದ್ವಿ ಹೆಂಗ ಏನೈತಿ ಯಾವ ಮಕ್ಳು ಇವ್ರಿಗೆ ಉದ್ಯೋಗ ಇಲ್ಲ ಅಂತೇಳಿ ಏನೋ ಅನ್ಬೋದು ನೀವು, ಅನ್ಬೋದು. ಯಾಕಂತ ಹೇಳಿದ್ರೆ ಯಾರು ಹೊಟ್ಟೆ ಕಟ್ತೈತಿ, ಯಾರು ಕಬ್ಬ 14 ತಿಂಗಳು 15 ತಿಂಗಳು ಬೆಳೆಸಿ, 15 ತಿಂಗಳು ಬೆಳೆಸಿ 6 ತಿಂಗಳು ಫ್ಯಾಕ್ಟ್ರಿ ಪಾರ್ಟ್ನರ್ ಬಿಲ್ ಇಲ್ಲ ಅಂದ್ರೆ ಹೇಳ್ರಿ, ದಯವಿಟ್ಟು ಹೇಳ್ರಿಪ್ಪ. ಯಾರು
ಅವ್ರು ವರ್ಷಕ್ಕೊಮ್ಮೆ ಪಗಾರ ತಗೊಂಡ್ರಿ.
ಹೇಳ್ರಿ. ಏ ಇರಿ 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 ಹೇಳ್ರಿ, ಏ ಇರಿ, ಯಾರು ಮಾತಾಡ್ತಾರೆ? ಹೆಂಗ್ ನಿಂದ್ರಿ? ಏ ಒಂದ್ ನಿಮಿಷ, ಏ ಯಾರು ಬಾಯಿ ಮಾಡ್ಬೇಡ, ಏ ಬಿಡ್ರಿ, ಏನ್ರಿ ಬ್ಯಾಡ ಬರ್ರಿ. ಏ ಏ ನಿಂದ್ರಿ, ಅವ್ರ ತ್ರಾಸ ಆಗೈತಿ, ಹೋಗೇ ಬಿಡುನು ಬರ್ರಿ.
ಬೇಕೇ ಬೇಕು. ಸರ್ಕಾರಕ್ಕೆ, ಸರ್ಕಾರಕ್ಕೆ ಬೇಕೇ ಬೇಕು. ಸಂಘಕ್ಕೆ.